ಈ ಒಂದು ಗೌಡನಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಯ ಮಕ್ಕಳು ಈ ಒಂದು ಗೌಡನಹಳ್ಳಿ ಶಾಲೆಯಲ್ಲಿ ಇವತ್ತು ಸೇರಿ ನಾವು ಆಗಿನಿಂದನೂ ಸಹ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಸಹ ಈಗ ಮಕ್ಕಳನ್ನು ನಾವು ಕೋಣೆ ಒಳಗೆ ಹಿಡಿದಿಡೋದು ಎಷ್ಟು ಕಷ್ಟ. ಆದರೆ ಬಯಲಲ್ಲಿ ಮಕ್ಕಳು ಎಷ್ಟು ಸಂತಸದಾಯಕವಾಗಿ ಹಾಡುಗಳ ಮುಖಾಂತರ ಕೇಕೆ ಹಾಕ್ತಾ ಆ ಕಲಿಕಾ ವಾತಾವರಣ ಎಷ್ಟು ಚೆನ್ನಾಗಿರೋದಕ್ಕೆ ಇರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಈ ರೀತಿ ನಾವು ಸಹ ಶಾಲೆಗಳಲ್ಲಿ ಸಂತಸದಾಯಕವಾದಂತಹ ಕಲಿಕೆಯನ್ನು ಈ ಸಂಗೀತದ ಮೂಲಕ, ಯಾಕಂದರೆ ಸಂಗೀತ ಅಂತಕ್ಕಂಥದ್ದು ಎಂಥವರನ್ನು ಸಹ ಮನೋಮುಗ್ಧರನ್ನಾಗಿ ಮಾಡುತ್ತೆ, ಎಂಥವರನ್ನು ಸಹ ಆಕರ್ಷಣೆ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳು ಅಂದರೆ ಸಂಗೀತವನ್ನು ಆಡೋದ್ರಲ್ಲಿ, ಆಲಿಸೋದ್ರಲ್ಲಿ ಮತ್ತು ಇತ್ತೀಚೆಗೆ ಬರ್ತಕ್ಕಂಥ ಆಧುನಿಕ ಸಂಗೀತಗಳಿಗೆ ಬೇಗ ಆ ಮಕ್ಕಳು ಮನಸೋಲ್ತಾರೆ. ಆ ರೀತಿ ಇವರು ಸಂಗೀತ ಮತ್ತು ಜಾದುವನ್ನು ಸಹ ಜೊತೆ ಜೊತೆಯಲ್ಲೇ ಮಾಡ್ತಾ ಒಳ್ಳೆ ರೀತಿಯ 1-1.5 ಗಂಟೆ ಮಕ್ಕಳನ್ನು ಹಿಡಿದಿಟ್ಕೊಂಡು ಅವರಿಗೆ ಒಳ್ಳೆ ಸಂತಸದಾಯಕ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಈ ವಿದ್ಯಾರ್ಥಿ ಲೋಕ ತಂಡದವರಿಗೆ, ಸಿಬ್ಬಂದಿ ವರ್ಗದವರಿಗೆ ನಾನು ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕರು ಮತ್ತು ಮಕ್ಕಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.